ಇಲ್ಲಿ ನಮಗೆ ಧರ್ಮಸ್ಥಳದಿಂದ ಒಂದು ಒಂದಷ್ಟು ಸೌಜನ್ಯ ಹೋರಾಟದ ಒಂದಷ್ಟು ಗೆಸ್ಟ್ಗಳು ಬಂದಿದ್ದಾರೆ ಬನ್ನಿ ಅವ್ರ ಹತ್ರ ಒಂಚೂರು ಮಾತಾಡ್ಸೋಣ ಬೆಂಗ್ಳೂರ್ ಯಾಕೆ ಬಂದ್ರು ಹೇಗ್ ಬಂದ್ರು ನಮ್ಮ ಮನೆಗೆ ಬಂದಿದ್ದಾರೆ ಬೆಸ್ಟ್ ಜಸ್ಟ್ ಕಮಿಂಗ್ ಗೋಯಿಂಗ್ ಬ್ಯಾಕ್ ಟು ನಮಸ್ಕಾರ ಜಯಂತ್ ಏನ್ ಇಷ್ಟೊತ್ತಲ್ಲಿ ಬೆಂಗಳೂರಿಗೆ ಹಿಂಗ್ ಬೆಂಗ್ಳೂರ್ ಬಂದೆ ಸರ್ ಅವಾಗ ಹೋರಾಟನೆಲ್ಲ ಒಂದು ಮಾತಾಡಿಸ್ಬೇಕಲ್ಲ ನಾವ್ ಅಂಗೆ ಬಂದು ಹೋಗುದು ಸರಿ ಅಲ್ವಲ್ಲ ಏನೆಲ್ಲಾ ಆಗ್ತಾ ಇದೆ ಬೆಳವಣಿಗೆ ನಮ್ ಕಡೆ ಏನಾಗ್ತಾ ಇದೆ ತಮ್ಮ ಕಡೆ ಏನಾಗ್ ಬೆಳವಣಿಗೆ ಆಗ್ತಾ ಇದೆ ಒಂದು ಅಂಡರ್ಸ್ಟಾಂಡಿಂಗ್ ಬರ್ಬೇಕು ನಾವು ಯಾರೆಲ್ಲ ಬುರ್ಡೆ ಗ್ಯಾಂಗ್ ಅಂತ ಹೇಳಿ ನಮ್ಮ ತಮಾಷೆ ಮಾಡಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಒಂದು ವಿಷಯ ಹೇಳ್ತೀನಿ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಆ ಬುರ್ಡೆ ಅಂತ ಹೇಳಿದಾರ್ಟೇ ಕೊಡ್ತಾರೆ ತ್ಯಾಜ್ಯವಾದ ಮಾಡ್ತಾ ಒಂದು ಕಡೆಯಿಂದ ಹೋರಾಟ ಮಾಡ್ತಾ ಇದ್ವಿ ನಾವು ನಿಮ್ಮನ್ನ ಕರ್ಕೊಂಡು ಹೋಗಿದ್ರು ಹೌದು ಎನ್ಕ್ವರಿ ಮಾಡ್ಬೇಕಾದ್ರೆ ಮಂಜು ಮಂಜುನಾ ಮಾಡಿದ್ದು ಮಂಜುಗೌಡ ಮಂಜುನಾಥ್ ಗೌಡನ ನನಗೆ ಮಂಜುನಾಥ ಗೌಡರು ಇದ್ರು ಮತ್ತೆ ಸೈಮನ್ ಸಾರ್ ಇದ್ರು ಸಾರ್ ಅಂತೇಳ್ ಬಿಡಿ ಸೈಮನ್ ಹೇಳಿ ಇನ್ಸ್ಪೆಕ್ಟರ್ ಸೈಮನ್ ಮತ್ತೆ ಮಂಜುಗೌಡ ಸಾರು ಅನ್ನ ಅನ್ನ ಇಟ್ಟು ಎಲ್ಲ ಏನ್ ಬಾರ್ದು ಮಾತಾಡಿ ಪರವಾಗಿಲ್ಲ ಅಲ್ಲ ಗೌರವ ಕೊಟ್ರೆ ಕೆಲ್ಸನೇ ಮಾಡ್ತಾರಲ್ಲ ಗುರು ಜಯಂತ ಕೆಲಸ ಮಾಡಿದ್ರೆ ಗೌರವ ಕೊಡುವ ಎಸ್ಐ ಟಿ ಅವರು ಬರೀ ಕಂಪ್ಲೇಂಟ್ ಕೊಟ್ರೆ ತಕೊಂಡ್ ಹೋಗೋದು ಕಂಪ್ಲೇಂಟ್ ಅವ್ರ ಪರವಾಗಿ ಹೈಕೋರ್ಟ್ ಅಲ್ಲಿ ಸುಳ್ಳು ಹೇಳೋದು ಇದನ್ ಮಾಡವ್ರೆ ಹೊರ್ತು ಇಲ್ಲಿಂದ ನೀವು ಕೊಟ್ಟಿರೋ ಒಂದು ಪಳವಳಿಕೆಯಿಂದ ಮುಂದಕ್ಕೆ ಈಗ ಕೊನೆಯ ಪಕ್ಷ ನಮ್ಗೆ ಈ ಈ ಬಂಗ್ಲೆ ಗುಡ್ಡ ಇದೆಯಲ್ಲ ಈ ಬಂಗ್ಲೆ ಗುಡ್ಡನ ಮೊದಲಿಂದನೂ ಭೀಮಾ ತೋರಿಸ್ಲಿಲ್ವಾ ಹೇಳಿದಾನೆ ಹೇಳಿದಾನೆ ಬಂಗ್ಲೆ ಗುಡ್ಡೆ ವಿಷಯನೂ ಭೀಮಾ ಹೇಳಿದಾನೆ ಹಾ ಮಾಧ್ಯಮದ ಮುಖಾಂತರ ಕೂಡ ಹೇಳಿದಾನೆ ಅದೆಲ್ಲವೂ ಗಮನಕ್ಕಿದ್ರು ಕೂಡ ಎಸ್ ಐ ಟಿ ಅವರು ಆ ಆ ಸ್ಥಳವನ್ನು ಇವತ್ತಿಗೂ ತನಿಖೆ ಮಾಡಲಿಲ್ಲ ಅಲ್ಲ ನಿಮ್ ಪ್ರಕಾರ ಭೀಮಾ ಬಂಗ್ಲೆ ಗುಡ್ಡನ ತೋರಿಸಿದ್ದ ಇವರು ಐ ಡಿ ಅವರು ಅದನ್ನ ತನಿಖೆ ಮಾಡಕ್ಕೆ ರೆಡಿ ಅಂತ ನೀವ್ ಹೇಳ್ತಾ ಇದ್ರ ನಿಜನಾ ಇದು ನಿಜ ಖಂಡಿತ ನಿಜ ನಿಜನ ಜಯಂತಿ ಕರೆಕ್ಟ್ ತನಿಖೆ ಮಾಡಿದ್ರೆ ಅಲ್ಲ ಅಲ್ಲಲ್ಲ ಪ್ರಸಾದ್ ಅಂತಲ್ಲ ನಾನು ಒಂದು ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದೀನಿ ಭೀಮಾ ಬಂಗ್ಲೆ ಗುಡ್ಡನ ಬಂಗ್ಲೆ ಗುಡ್ಡದಲ್ಲಿ ಈ ತರ ತೇಲಾಡುತ್ತಿರುವ ಪಳವಳಿಕೆಗಳಿದೆ ಅಂತ ಹೇಳಿದ್ದ ಬಂಗ್ಲೆ ಗುಡ್ಡೆಯಲ್ಲಿ ನಾನು ನೂರಾರು ಹೆಣಗಳನ್ನು ಹುಗ್ ಹಾಕಿದ್ದೇನೆ ಅಂತ ಅವನು ಹೇಳಿದ್ದಾನೆ ಆ ಸ್ಟೇಟ್ಮೆಂಟ್ ಅನ್ನು ಪತ್ರಿಕೆಯಲ್ಲೂ ಕೂಡ ಕೊಟ್ಟಿದ್ದಾನೆ ಐ ಟಿ ಅವರು ಯಾಕೆ ಬಂಗ್ಲೆ ಗುಡ್ಡನ ಅವಾಯ್ಡ್ ಮಾಡಿದ್ರು ಎಸ್ ಐ ಟಿ ಅವರು ಈ ತನಿಖೆ ಹಾಳು ಮಾಡಲಿಕ್ಕೆ ಇನ್ನು ಅಲ್ಲಿ ಹೋಗ್ಲೇ ಇಲ್ಲ ಆದ್ರೆ ಹಿಂದೆ ಯಾರು ವಿಲ್ಗೌಡ್ ಒಂದು ಒಂದು ಶವದ ತಲೆ ಗೌಡ್ರಿಗೆ ಆಮೇಲೆ ಬರೋಣ ಭೀಮಾ ಬಂಗ್ಲೆ ತೇಲಾಡುತ್ತಿರುವ ಪಳವಳಿಕೆಗಳಿದೆ ಅಂತ ಐ ಟಿ ಹೇಳಿದ್ನ ಮತ್ತೆ ಮ್ಯಾಜಿಸ್ಟ್ರೇಟ್ ಮುಂದೆ ಸ್ವಾಯತ್ ಬಂದಿದೆ ಅದು ಗೊತ್ತಿಲ್ಲ ನಿಮ್ಗೆ ಅದು ಗೊತ್ತಿಲ್ಲ ಬಟ್ ಎಸ್ ಐ ಟಿ ಗೊತ್ತಿತ್ತು ಎಸ್ ಐ ಟಿ ಗೊತ್ತಿತ್ತು ಎಸ್ ಐ ಟಿ ತನಿಖೆ ಶುರು ಮಾಡಿದಾಗ ಈ ಒಂದು ಗುಡೆಗಳನ್ನ ಓಪನ್ ಮಾಡಿದೆ ಈ ಪಳವಳಿಕೆಗಳನ್ನ ಓಪನ್ ಮಾಡಬೇಕು ಆಪರೇಷನ್ಸ್ ಮಾಡಿದಾಗ ಬಂಗ್ಲೆ ಗುಡ್ಡನ ಪರ್ಪಸ್ಫುಲಿ ಅವಾಯ್ಡ್ ಮಾಡಿದಾರ ಅವಾಯ್ಡ್ ಮಾಡಿದ್ದಾರೆ ಬಂಗ್ಲೆ ಗುಡ್ಡಕ್ಕೆ ಹೋಗಲಿಲ್ಲ ಹಾ ಆದ್ರೆ ಬಂಗ್ಲೆ ಗುಡ್ಡಿಯಲ್ಲೇ ಒಂದು ಒಂದ್ ಸಿಕ್ಕಿದೆಯಲ್ಲ ಬಂಗ್ಲೆ ಗುಡ್ಡಿಯಲ್ಲಿ ಸಿಕ್ಕಿರದ ಹದಿನಾರನೇ ಪಿಟ್ ಅಲ್ವಾ ಹದಿನಾರನೇ ಪಿಟ್ ಬಂಗ್ಲೆ ಗುಡ್ಡಿಯಲ್ಲೇ ಸಿಕ್ಕಿದ್ದು ಬೇರೆ ಕಡೆ ತೋರ್ಸಕ್ ಹೋದ್ರೆ ಬಿಡ್ಲಿಲ್ಲ ಅಲ್ಲಿ ವಾಪಸ್ ಕರ್ಕೊಂಡು ಬಂದ್ರು ಯಾರು ಬಿಡ್ಲಿಲ್ಲ ಅಲ್ಲ ಈ ಆಪರೇಷನ್ಸ್ ಆಗಾರೆ ಅಲ್ಲ ನೀವ್ ನೀವೇಳ್ತಾರೋ ಮೋಹಂತಿ ಅವರ ಅಥವಾ ಸೈಮನ್ ಅಲ್ಲ ಸೈಮನ್ ಮಂಜುನಾಥ್ ಗೌಡ ಇವರೇನೂ ಇದಾರೆ ಅವ್ರೆಲ್ಲರೂ ಇದ್ದಾರೆ ತೋರ್ಸಕ್ ಏನು ಬಿಡ್ತಾ ಇಲ್ಲ ತೋರ್ಸಕ್ ಬಿಟ್ಟಿಲ್ಲ ಹುಡ್ಕಲೇ ಇಲ್ಲ ಇವರಿಗೆ ಸತ್ಯ ಬೇಡ ಇತ್ತು ಸತ್ಯ ಬೇಕಿದ್ರೆ ಖಂಡಿತವಾಗಿ ಹುಡ್ತಾ ಇದ್ರು ಅವ್ರು ಹೇಳೋ ಎಲ್ಲಾ ಸ್ಥಳದಲ್ಲೂ ಹುಡ್ತಾ ಇದ್ರು ಸತ್ಯ ಬೇಕಿಲ್ಲ ಇತ್ತು ಯಾಕಂದ್ರೆ ಇವತ್ ನಡೀತಿರೋ ಬೆಳವಣಿಗೆ ನೋಡಿದ್ರೆ ಕರೆಕ್ಟ್ ಗೊತ್ತಾಗತ್ತೆ ಅವರಿಗೆ ಅಲ್ಲಿ ಅಲ್ಲಿ ಹುಗ್ದಾಕಿರುವಂತ ಹೆಣಗಳನ್ನು ಮೇಲ್ತಾಗಿರುವಂತ ಯಾವುದೇ ಒಂದು ಉದ್ದೇಶ ಅವ್ರಿಗೆ ಇಲ್ಲ ಅನ್ನೋದು ಕರೆಕ್ಟ್ ಗೊತ್ತಾಗತ್ತೆ ಕಾನೂನು ಅರಿವಲ್ಲ ತಪ್ಪು ಮಾಡಿದ್ರೆ ಶಿಕ್ಷೆಗಳನ್ನ ತಗೊಳ್ತೀವಿ ಅಲ್ಲ ಸಣ್ಣ ಹೋರಾಟ ಅಲ್ಲ ಇದು ಇವಾಗ ಏನಂದ್ರೆ ಎಲ್ಲರೂ ಕೇಳ್ತಾ ಇದ್ರು ಸಾಕ್ಷಿ ಸಾಕ್ಷಿ ಕೇಳ್ತಾ ಇದ್ರು ಅದಕ್ಕೆ ನಾವು ಭೀಮ ಹೇಳ ತಂದು ಕೊಟ್ಟಿದ್ದಾರೆ ಅಲ್ಲ ನಿಮ್ಮ ನಿಮ್ಮನ್ನ ಕೆಲ ಮಾಧ್ಯಮಗಳು ಬೋರ್ಡ್ಯಾ ಗ್ಯಾಂಗ್ ಅಂತ ನನಗೆ ಗೊತ್ತಿಲ್ಲ ನನಗೆ ಹೇಳಿದ್ರು ಇಲ್ಲ ಗೊತ್ತಿಲ್ಲ ನಿಮ್ಮನ್ನ ಅಂತೂ ಬೋರ್ಡೇ ಗ್ಯಾಂಗ್ ಅಂತಂದ್ರು ಈಗ ರಾಶಿ ರಾಶಿ ಬುಡೆಗಳನ್ನ ತೋರಿಸಿದಿರಾ ಆ ಮಾಧ್ಯಮಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅವರ ಬುರ್ಡೆ ಗ್ಯಾಂಗ್ ಆಗಿರೋದು ನಾವಲ್ಲ ಅಲ್ವಾ ಹೌದು ಸತ್ಯಪರ ಇದ್ದೀವಿ ಅಲ್ಲ ಸರ್ ಇವತ್ತು ಸತ್ಯಪರವಾಗಿ ಇದ್ದೀವಿ ಹೋಗ್ತಾ ಇಲ್ಲ ದೊಡ್ಡ ಪ್ರಭಾವಿ ವ್ಯಕ್ತಿ ಎಲ್ಲ ದೊಡ್ಡ ಸಮುದ್ರ ಕ್ರಮ ಇಡ್ಲಿಕ್ಕೆ ಆಗಲ್ಲ ಸರ್ ಅದು ಯಾವ ಕಾರಣಕ್ಕೂ ಆಗಲ್ಲ ಅದು ಕೆಲವೊಂದು ಈಗ ಕೆಲವೊಂದು ಮಾಧ್ಯಮದ ಮುಖವಾಡ ಸದ್ಯದಲ್ಲಿ ಬಟ್ಟೆನೂ ಕಳ್ಸಿ ಹೋಗುತ್ತೆ ಸದ್ಯದಲ್ಲಿ ಸದ್ಯದಲ್ಲಿ ಇದೆಲ್ಲ ತನಿಖೆ ಆಗ್ಲಿ ಆಗ ಇರೋ ಬಟ್ಟೆನೂ ಕಳ್ಸಿ ಹೋಗುತ್ತೆ ಈಗ ಮುಖವಾಡ ಮಾತ್ರ ಕಳ್ಸಿದೆ ನಿನ್ನೆ ಹೈಕೋರ್ಟ್ ಅಲ್ಲಿ ಅದೇ ತುಕಾರಾಮ್ ಗೌಡ ಮತ್ತೆ ಗೌಡ ಅವರಿಬ್ರು ಅವರಿಬ್ರು ನಾನು ಭೀಮಾ ನೋಡದೆ ಅಂತ ಸಾಕ್ಷಿ ಹೇಳ್ತೀವಿ ಎಸ್ ಐ ಟಿ ದೂರ್ ಕೊಟ್ರೆ ಎಸ್ ಐ ಟಿ ಅವರು ಅದನ್ನ ಪರಿಷ್ಕರಣೆ ಮಾಡಿಲ್ಲ ಅದಕ್ಕೆ ಮಾಜರ್ ಮಾಡಿಲ್ಲ ಅಲ್ಲಿ ಹೋಗಿ ರಿಕವರಿ ಮಾಡಿ ಏನು ಮಾಡಿಲ್ಲ ಏನು ಅದು ಪುರಂದರ ಗೌಡರು ಮತ್ತೆ ತುಕಾರಾಮ್ ಪುರಂದ್ರ ಪುರಂದರ ಗೌಡ್ರು ತುಕಾರಾಮ್ ಅವರು ಅಲ್ಲಿ ನಾವು ನೋಡಿದ್ದೇವೆ ಅಲ್ಲಿ ನಾವು ತೋರಿಸ್ತೇವೆ ಅಂತ ಹೇಳಿ ಯಾಕೆ ಎಸ್ ಐ ಟಿ ಯಾಕೆ ಅದನ್ನ ಮಾಡ್ಲಿಲ್ಲ ಅದು ಮಾಡ್ಲಿಲ್ಲ ನಮ್ಗೆ ಅನುಮಾನ ಈಗ ಅಲ್ಲ ನಿಮ್ಗೆ ಏನಾದ್ರು ಅನ್ಸುತ್ತ ಎಸ್ ಐ ಟಿ ಇನ್ಫ್ಲೂಯೆನ್ಸ್ ಆಗಿದೆ ಮಾಡಬೇಡ ಅಂತ ಏನಾದ್ರು ಆಗಿದೆ ಅಂತ ಅನ್ಸ್ತಾ ಇದೆ ಈಗ ಅನ್ಸ್ತಾ ಇದೆ ಹಣ ಗಿಡ ಏನಾದ್ರು ಕೊಟ್ಟಿರೋದು ಅಂತ ಅನ್ಸ್ತಾ ಇದೆಯಾ ಅಲ್ಲ ಒಂದು ಡೌಟ್ ಒಂದು ಡೌಟ್ ಸುಮ್ ಸುಮ್ನೆ ಸುಮ್ ಸುಮ್ನೆ ಯಾಕೆ ಕೊಲೆಗಾರರನ್ನ ಬಚಾವ್ ಮಾಡ್ತಾರೆ ಅವರು ಅಲ್ಲ ಈಗ ಇಷ್ಟೆಲ್ಲ ಆಗುವಾಗ ಅವ್ರಿಗೆ ತನಿಖೆ ಸತ್ಯ ರೀತಿಯಲ್ಲಿ ತನಿಖೆ ಮಾಡ್ಬೇಕಲ್ಲ ಯಾಕೆ ಸ್ಥಳವನ್ನು ನೋಡಿದ್ರೆ ಅದು ಪಂಚಾಯತ್ ಸ್ಥಳ ಅಂತ ಹೇಳಿ ಮಾಜರ್ ಮಾಡಿ ಕೊಡ್ತಾರೆ ಹ್ಯಾಕ್ ಕೊಡ್ತಾರೆ ಹ್ಯಾಕ್ ಸಾಧ್ಯ ಇದೆ ಅವ್ರು ಇನ್ನು ಸ್ಥಳನೇ ತೋರಿಸಿದ್ರು ಯಾವ ಸ್ಥಳ ಅಂತ ಏಕೆ ಯಾಕೆ ಇವರು ಅದು ಸ್ಥಳ ಅದು ಪಂಚಾಯತ್ ಇದು ಅಲ್ಲಿ ನಿಮ್ಗೆ ಸಂಬಂಧ ಇಲ್ಲ ಅಂತೇಳಿ ರಿಜೆಕ್ಟ್ ಇದ್ ಮಾಡಿ ಕೊಡ್ತಾರೆ ಪಂಚಾಯತಿನಲ್ಲಿ ಒಬ್ರೇ ಬರ್ದಿರೋ ರೆಕಾರ್ಡ್ ಅಂತ ಎಲ್ಲ ಹೇಳ್ತಾ ಇದಾರೆ ಜಯಂತ ನಿಜನಾ ಅಲ್ಲ ಒಬ್ರೇ ಪಂಚಾಯತಿ ರೆಕಾರ್ಡ್ಗಳನ್ನ ಎಲ್ಲಾ ನಾಶ ಮಾಡಿ ಹೊಸದಾಗಿ ಸೃಷ್ಟಿ ಮಾಡಿದರೆ ಅನ್ನೋದೊಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ ಪಾಸಿಬಿಲಿಟಿ ನಿಜ ಪರ್ಸೆಂಟ್ ಅಲ್ಲ ಇದೆಯಾಂಟ್ ಬೇರೆ ಎಲ್ಲೂ ಆಗಿಲ್ಲ ಅಲ್ಲ ಯಾಕಂದ್ರೆ ನಿನ್ನೆ ಒಬ್ರು ಅದನ್ನ ಬಿಡಿ ಬಿಡಿಯಾಗಿ ತೋರಿಸ್ತಾ ಇದ್ರು ಮಣ್ಣು ಮಾಡಿದನು ಒಂದೇ ಸಿಗ್ನೇಚರ್ ಓಚರ್ ಬರ್ದೋನು ಒಂದೇ ಸಿಗ್ನೇಚರ್ ಡೆತ್ ಸರ್ಟಿಫಿಕೇಟು ಒಂದೇ ಸಿಗ್ನೇಚರ್ ಇಪ್ಪತ್ತೇಳು ವರ್ಷದ್ದು ಒಂದೇ ಸಿಗ್ನೇಚರ್ ಇದು ದೊಡ್ಡ ಫೋರ್ಜರಿ ಕೆಲವಲ್ಲ ಆ ಕಡೆ ಈ ಕಡೆ ಇದೆ ಕ್ಲಿಯರ್ ಕಾಣ್ತದೆ ಅಂದ್ರೆ ನಿಮ್ ಪ್ರಕಾರ ಫೋರ್ಜರಿ ಅಂತಂದ್ರೆ ಹಳೆ ರೆಕಾರ್ಡ್ ಗಳನ್ನ ನಾಶ ಮಾಡಿ ಇವರೇ ಹೊಸದಾಗಿ ಸೃಷ್ಟಿ ಮಾಡಿರುವಂತ ಸಾಧ್ಯತೆ ಇದೆ ಿಲ್ಲ ಹೆಚ್ಚು ಕಡಿಮೆ ಅದರಲ್ಲಂತೂ ಒಂದೊಂದಿದೆ ಬೆಳಿಗ್ಗೆ ಸಿಕ್ಕಿದ್ರೆ ಮಧ್ಯಾಹ್ನ ದಪ್ಪನ್ ಮಾಡ್ತಾರೆ ಇಲ್ಲಿ ಒಂದು ವಿಶೇಷ ಅಂತ ಕೇಳಿದ್ರೆ ಇಡೀ ದೇಶದ ಯಾವ ರಾಜ್ಯದ ಯಾವ ಗ್ರಾಮದಲ್ಲೂ ಕೂಡ ಪಂಚಾಯತ್ ನವರು ಹೆಣ ಹೋಗದಂತ ಉದಾಹರಣೆಗಳನ್ನು ನಾವು ನೋಡ್ಲಿಲ್ಲ ಎಲ್ಲೂ ಕೂಡ ನಗರ ಪಂಚಾಯತ್ ಅಲ್ಲಿ ಹುಗಿಯೋದು ಬೆಳ್ತಂಗಡಿ ನಗರ ಪಂಚಾಯತ್ ಅವರು ಹೆಣಗಳನ್ನು ಹುಗ್ಗಿಯೋದು ದುಡ್ಡು ಕೊಡೋದು ಬೆಳ್ತಂಗಡಿ ಗ್ರಾಮ ಧರ್ಮಸ್ಥಳ ಗ್ರಾಮ ಪಂಚಾಯತ್ ನಗರ ಪಂಚಾಯತ್ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಏನ್ ಸಂಬಂಧ ಈಗ ಜಯಂತವರ ಈ ಇತಿಹಾಸ ತಗೊಂಡ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸೆಷನ್ ಅಲ್ಲಿ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರ ಚರ್ಚೆ ಆಗಿದೆ ಅಂತ ಧನಂಜಯ್ ಅವರು ಆನ್ ರೆಕಾರ್ಡ್ ಹೇಳಿದ್ರು ಅಂದ್ರೆ ಈಗ ನಮಗೆ ಐ ತಿಂಕ್ ಭೀಮಾ ಬರಕ್ ಮುಂಚೆ ಆಯ್ತಾ ಇರೋದು ಭೀಮನ ಜೊತೆಗೆ ಸಪೋರ್ಟಿಂಗ್ ಹೇಳ್ತಾ ಇರೋದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅಸೆಂಬ್ಲಿನಲ್ಲಿ ಈ ವಿಚಾರ ಚರ್ಚೆ ಆಗಿದೆ ಎರಡನೇದಾಗಿ ನಮ್ಮ ಎರಡ್ ಸಾವಿರದ ಹದಿನಾರರಲ್ಲಿ ಉಗ್ರಪ್ಪನವರ ಕಮಿಟಿನಲ್ಲಿ ಇದು ಒಂದು ವಿಶೇಷವಾದಂತಹ ಜಿಲ್ಲೆ ಇದರಲ್ಲಿ ಯಾವ ಜಿಲ್ಲೆಯಲ್ಲಿ ನಡೆದಿರುವಂತಹ ಅನಾಹುತಗಳು ಕೊಲೆಗಳು ಅತ್ಯಾಚಾರಗಳು ನಡೆದಿದೆ ಮಿಸ್ಸಿಂಗ್ ಆಗಿದೆ ಅಂತ ಉಗ್ರಪ್ಪನವರ ಕಮಿಟಿ ರಿಪೋರ್ಟ್ ಇದೆ ಎರಡು ಸರ್ಕಾರಿ ಕಮಿಟಿ ಎರಡು ಸರ್ಕಾರಿ ದಾಖಲೆಗಳು ಧರ್ಮಸ್ಥಳದ ಕೊಲೆಗಳನ್ನ ಮಾತ್ರ ಅಲ್ಲ ಎಂಬತ್ನಾಕರಲ್ಲಿ ಇವರು ಮುಖ್ಯಮಂತ್ರಿ ಆಗಿರುವಾಗ ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಸೆಷನ್ ಅದ್ರ ನಂತರ ಸೆಷನ್ ಅಲ್ಲಿ ಬಿಜೆಪಿ ಪಾರ್ಟಿಯವರ ಈ ಪದ್ಮಲತಾ ಪ್ರಕರಣದ ಬಗ್ಗೆ ಹಲವಾರು ಬಾರಿ ಹೋರಾಟ ಮಾಡಿದ್ರು ಬಿಜೆಪಿ ಅವರು ಕೂಡ ಹೋರಾಟ ಮಾಡಿದ್ದಾರೆ ಅಲ್ಲ ಆವಾಗ ಆಗ್ತಿದೆ ಅಲ್ಲ ಪದ್ಮಾವತಿಗೆ ಯಾಕೆ ಹೋರಾಟ ಮಾಡಿದ್ರು ಅಂತಂದ್ರೆ ಅಧಿಕಾರ ಬೇಕಾಯ್ತು ಹೋರಾಟ ಮಾಡಿದ್ರು ಈಗ ಅಧಿಕಾರ ಸಿಗಿದ ಮುಚ್ಚಾಗ್ತಾವ್ರೆ ಪದ್ಮಾರತ ಪ್ರಕರಣದಲ್ಲಿ ಹೋರಾಟ ಮಾಡ್ತಿರೋದೇ ಬಿಜೆಪಿಯವರು ಈಗ ಈಗ ಬೇರೆ ಯಾರು ಹೋರಾಟ ಮಾಡಿದ್ರೆ ಅಲ್ಲಿ ಷಡ್ಯಂತ್ರ ಆಗ್ತದೆ ಷಡ್ಯಂತ್ರ ಇಲ್ಲ ಈಗ ಅಶೋಕ್ ಹೇಳಿದ್ರು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಫೋನ್ ಮಾಡಿಲ್ಲ ಅಂತ ಬಟ್ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ವಿಡಿಯೋದಲ್ಲಿ ಒಪ್ಕೊಂಡಿದ್ದಾರೆ ನಾನೇ ಫೋನ್ ಮಾಡಿದೆ ಅಂತ ಅಶೋಕ ಸುಳ್ಳು ಹೇಳ್ತಾ ವಿರೋಧ ಪಕ್ಷದ ನಾಯಕ ಐ ಮೀನ್ ನಾಯಕ ಮತ್ತೆ ಅವತ್ತಿನ ಗೃಹ ಮಂತ್ರಿ ಆರ್ ಅಶೋಕ ಸುಳ್ಳು ಹೇಳ್ತಾ ಇದ್ರೆ

ಈ ಹದಿನೈದು ವರ್ಷಗಳ ನಂತರ ಹದಿನಾಲ್ಕು ವರ್ಷಗಳ ನಂತರ ಸೌಜನ್ಯ ಪ್ರಕರಣದಲ್ಲಿ ಸುಳ್ಳು ಹೇಳ್ತಾ ಇದ್ದಾನೆ ಆರೋಶೋಕ್ ಅಂತಂದ್ರೆ ಆ ಭಾಗದ ಜನರು ಏನಂತಾರೆ ಆರೋಶಕನ ಇವಾಗ ಹೇಳ್ತಾ ಇದಾರಲ್ಲ ಸರ್ ನಾವ್ ಸ್ಪೆಷಲ್ ಏನಿಗೆ ಹೇಳ್ಬೇಕಲ್ಲ ಸರಿ ಇವಾಗ ನಮಗೆಲ್ಲ ಹಾಕಿದಾರಲ್ಲ ಟೊಪ್ಪಿ ಡೊಂಬರಾಟ ಮಾಡ್ತಾ ಇದಾರಲ್ಲ ಇವ ಬರ್ಲಿ ಇವ ಬಂದು ಬಂಗ್ಲೂ ಗುಡ್ಡಕ್ಕೆ ಹೋಗ್ಲಿ ಅಲ್ಲೋಗಿ ನಮ್ಮ ಡೊಂಬರಾಟ ಮಾಡ್ಲಿ ಇವರಲ್ಲ ಈಗ ಬಂಗ್ಲೆ ಗುಡ್ಡ ಜೊತೆನಲ್ಲಿ ಬಾವುಲಿ ಬೆಟ್ಟದಲ್ಲೂ ನೂರಾರು ಪಳವಳಿಕೆಗಳಿದೆ ಅನ್ಚೆಕ್ಡ್ ಇದುವರೆಗೆ ಎಸ್ ಐ ಟಿ ಅಲ್ಲಿ ಹೋಗಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ ಅಂತ ಇದ್ದಾರೆ ಈಗ ಬಾಹುಬಲಿ ಬೆಟ್ಟದಲ್ಲಿ ಎಸ್ ಐ ಟಿ ಹೊರಗೆ ಭಯನ ಅಲ್ಲ ಅವನು ಅವನು ಹೇಳಿದಾನಲ್ಲ ಚಿನ್ನಯ್ಯನವನು ಬಾಹುಬಲಿ ಬೆಟ್ಟದಲ್ಲಿ ಹೆಚ್ಚಿನ ಶವ ಹೋಗುದೇನೆ ಮತ್ತೆ ಬಂಗ್ಲೆಗುಡ್ಡಿಯಲ್ಲಿ ಹೆಚ್ಚಿನ ಶವ ಹೋಗ್ದಿದ್ದೇನೆ ಅಂತ ಹೇಳಿದಾನೆ ಅದು ಬಂಗ್ಲೆಗುಡ್ಡಿಯಲ್ಲಿ ಸಿಗ್ತಾ ಇದೆ ಅದೇ ಪೂರಕವಾಗಿ ಸಿಗ್ತಾ ಇದೆ ಅಲ್ಲ ಬಾಹುಬಲಿ ಬೆಟ್ಟ ಅಲ್ಲ ಬಾಹುಬಲಿ ಬೆಟ್ಟಕ್ಕೆ ಇದುವರೆಗೂ ಐ ಟಿ ಅವ್ರಿಗೆ ಕಾಲಿಟ್ಟಿಲ್ಲ ಏನ್ ಭಯನೋ ಅವ್ರಿಗೆ ಭಯ ಅಲ್ಲ ಅಲ್ಲ ಮಾತೇತಾರೆ ಮಹೇಶ್ ಮನೆಗೆ ನುಗ್ತಾರೆ ನಿಮ್ಮನೆ ಮನೆ ನುಗ್ತಾರೆ ಜಯಂತ್ ಮನೆ ನುಗ್ತಾರೆ ಬಾಹುಬಲಿ ಬೆಟ್ಟಕ್ಕೆ ಎಸ್ಐ ಡಿ ಹೋಗೋಕೆ ಭಯನ ಬಾಬಲಿ ಬೇರೆ ರೀತಿ ಹೋಗ್ತಾ ಇಲ್ಲ ಏನೇನು ಬ್ರೀಫ್ ಕೇಸನ್ ಸಿಕ್ಕಿದ್ಯಾ ಅಲ್ಲ ದಿಸ್ ಇಸ್ ವಾಟ್ ಪೀಪಲ್ ಆರ್ ಆಸ್ಕಿಂಗ್ ಜನ ಇದ್ದಾರೆ ಇದು ನಮ್ಮ ನಿಮ್ಮ ಚರ್ಚೆ ಅಲ್ಲ ಇದು ಕರ್ನಾಟಕದ ಆರು ಕೋಟಿ ಜನ ಚರ್ಚೆ ಮಾಡ್ತಾ ಇದಾರೆ ಧರ್ಮಸ್ಥಳದ ವಿಚಾರ ಬಾಹುಬಲಿ ಬೆಟ್ಟದಲ್ಲಿ ಬಂಗ್ಲೆ ಗುಡ್ಡಕ್ಕಿಂತ ಹೆಚ್ಚಿನ ಎಡಗಳು ಹೆಚ್ಚಿನ ಫಳವಳಿಕೆ ಇದೆ ಅನ್ನೋದು ಒಂದು ವಾಡಿಕೆ ಮತ್ತು ಮಾತುಗಳು ಅಲ್ಲಿರೋದು ಇದುವರೆಗೂ ಎಸ್ ಐ ಟಿ ಅವ್ರ ಅಲ್ಲಿ ಹೋಗಿಲ್ಲ ಯಾಕೆ ಅಂತ ಏನಾದ್ರು ನಿಮ್ಗೆ ನಿಮ್ಗೆ ಅನಿಸ್ತಾ ಇದೆ ಇವ್ರಿಗೆ ಏನಾದ್ರು ಒಂದು ಒತ್ತಡ ಇರ್ಬೇಕು ಇನ್ನೇನು ಬೇರೆ ರೀತಿ ಏನಾದ್ರು ಬಂದಿದೆ ಅಂತ ನಾವು ತಿಳ್ಕೊಳ್ಬೇಕು ಅಲ್ಲ ಬ್ರೀಫ್ ಕೇಸ್ ಏನಾದ್ರು ಬಂದಿರ್ಬೋದಾ ಅಂತ ಆಮೇಲೆ ಆಮೇಲೆ ನಿನ್ನೆ ಯಾರೋ ಹೇಳ್ತಾ ಇದ್ರು ಅಲ್ಲೆಲ್ಲೋ ಯಾವುದೋ ಬೆಳವಾಡನೆ ಯಾವ್ದಾದ ಯಾವ್ದು ಎಷ್ಟು ಮರ್ತೋಗ್ಬಿಟ್ಟೆ ಉಜ್ರೆ ಉಜ್ರೆ ಅಲ್ಲ ಬೆಳ್ತಂಗಡಿ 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 ಅವರು ಯಾರೋ ಒಬ್ರು ಎಸ್ ಐ ಟಿಲಿರವರಿಗೆ ಒಬ್ರು ಯಾರೋ ಒಬ್ಬರು ಅಡ್ವಾನ್ಸ್ ಮಾಡಿದಾರೆ ಅಂತ ಕೂಡ ಒಂದಷ್ಟು ಮಾಹಿತಿ ಬಂದಿದೆ ಅದನ್ನು ಕೂಡ ನಾವು ಎಕ್ಸ್ಪೋಸ್ ಮಾಡಿದ್ವಿ ಈಗ ಜೈನ್ ಯಾಕೆ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಅವರು ಹೋಗ್ದಿದ ಕಾರಣ ಏನೀಗ ನೀವು ಮತ್ತೆ ವಿಠಲ್ ಗೌಡ್ರು ಬಂಗ್ಲೆ ಗುಡ್ಡನ ಎಕ್ಸ್ಪೋಸ್ ಮಾಡಿದ್ವಿ ಏಳು ಫಲಗಳಿಗೆ ಸಿಕ್ಕಿದೆ ಯಾಕಂದ್ರೆ ನಿಮ್ಮನ್ನ ಯಾರು ನಾವು ಬುರ್ಡೆ ಅಂತ ಹೇಳಕ್ ಆಗಲ್ಲ ಈಗ ಬುಳ್ಳೆ ಅಂತ ಹೇಳಿದವ್ರು ಬುರ್ಡೆ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಅವ್ರು ಯಾಕೆ ಹೋಗ್ತಾ ಇಲ್ಲ ಎಸ್ ಐ ಟಿ ಅವರ ತಯಕ್ಕೆ ಅಲ್ಲ ತನಿಖೆ ಮಾಡ್ಬೇಕು ಇದುವರೆಗೂ ಅಲ್ಲ ಇದುವರೆಗೂ ಎಸ್ ಐ ಟಿ ಅವ್ರ ಕಾಲಿಟ್ಟಿಲ್ಲ ಏನು ಜುಗುಪ್ಸೇನ ಅವ್ರಿಗೆ ಎಸ್ ಐ ಟಿ ಅವರಿಗೆ ಒಂದ್ ಎನ್ಸಿರ್ಬೋದು ಇದೆಲ್ಲ ಹೀಗೆ ಮೇಲ್ನೋಟಕ್ಕೆ ಹಾರ್ಸಿ ಇದನ್ನೆಲ್ಲ ಅಲ್ಲಿ ಮುಗಿಸಿ ಬಿಡೋಣ ಅಂತ ಅದಂತೂ ಖಂಡಿತ ಸಾಧ್ಯ ಇಲ್ಲ ನಂಗೆ ಯಾಕಂತ ಹೇಳ್ರೆ ನಮ್ಮ ಹೋರಾಟ ಹಿಂದೆ ಸ್ವಲ್ಪ ಸಣ್ಣ ಗತಿಯಲ್ಲಿ ನಡೆದಿತ್ತು ಈಗ ನಮ್ಗೆ ಒಂದು ಖುಷಿ ಅಂತ ಜಗದೀಶ್ ಅಂತ ಒಂದು ದೊಡ್ಡ ಹುಲಿ ನಮ್ ಜೊತೆಗಿದೆ ಅಲ್ಲ ಅಲ್ಲ ನನ್ನ ಫಿಕ್ಸ್ ಮಾಡ್ತಾ ಇದ್ದೀರಾ ಲೈವ್ ಅಲ್ಲಿ ಕೂಡ ಯಾರ ಬಗ್ಗೆ ವಿರೋಧ ಮಾತಾಡ್ಲಿಲ್ಲ ನಮ್ಗೆ ಹೋರಾಟಕ್ಕೆ ಹಲವಾರು ಅಡ್ವೊಕೇಟ್ ಗಳು ಸಿಕ್ಕಿದ್ದಾರೆ ನೀವು ಕೂಡ ಸಿಕ್ಕಿದ್ದೀರಿ ಹಾಗಾಗಿ ಈಗ ನಮ್ಗೆ ಧೈರ್ಯ ಇದೆ ನಾವು ಹೆದರ್ಕೊಳ್ಳುವಂತ ಪ್ರಶ್ನೆ ಕಾನೂನು ಕಾನೂನ್ ಗೊತ್ತಿದೆ ಒಂದ್ ಕಡೆ ಒಂದು ಒಂದು ಎಕ್ಸ್ಪೋಸ್ಡ್ ಎವಿಡೆನ್ಸ್ ವೈಟ್ ಮಾಡ್ತಾ ಇದೆ ಬಾಹುಬಲಿ ಬೆಟ್ಟದಲ್ಲಿ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಅವ್ರ ಹೋಗಲ್ಲ ಬಂಗ್ಲೆ ಗುಡ್ಡಕ್ಕೂ ಹೋಗಲ್ಲ ಮನೆ ವಿಠಲ್ ಗೌಡ ಹೋಗಿದ್ದಕ್ಕೆ ಬಂಗ್ಲೆ ಗುಡ್ಡನ್ ತಗಲ್ ಅದು ನೋಡಿ ಬಂಗ್ಲೆ ಗುಡ್ಡದಲ್ಲೂ ಕೂಡ ಅದನ್ನು ತೋರಿಸಿರುವಂತದ್ದು ವಿಠ್ಠಲ್ ಗೌಡ್ರು ಆದ್ರೆ ಅವರನ್ನು ಕರ್ಕೊಂಡು ಹೋಗದೆ ಮಾಜರ್ ಮಾಡ್ತಾ ಇದ್ದಾರೆ ಅಲ್ಲ ಇವತ್ತು ಅಲ್ಲ ನಿನ್ನೆ ಸಿಕ್ಕಿದ್ರು ಇವತ್ತು ವಿಠಲ್ಗೌಡ ಸಿಕ್ಕಿದೆ ಅಂತ ಅಲ್ಲ ಇವತ್ತು ವಿಠಲ್ ಗೌಡನ್ ಕರ್ಕೊಂಡು ಹೋದ್ರೆ ಅಲ್ಲಿ ಸಿಕ್ಕಿರವನ್ನೆಲ್ಲ ಗೌಡ ಈಸಿಗೆ ಬಂದು ಯೂಟ್ಯೂಬ್ ಅಲ್ಲಿ ಹೇಳ್ತಾನೆ ಹಂಗಾಗಿ ನಾವು ಅವಾಯ್ಡ್ ಮಾಡಿರ್ಬೋದೇನ ಯಾರು ಗೊತ್ತೋ ಅಲ್ಲ ನನಗನ್ಸಿರೋದು ಅಲ್ಲ ಒಬ್ಬ ಬಂಗ್ಲಗುಡ್ಡದಲ್ಲಿ ಇದೆ ಅಂತ ಹೇಳಿದ್ದೆ ಯಾರು ಚಿನ್ನಯ್ಯನ ಹೇಳಿಕೆ ಮೇಲೆ ಇವ್ರು ಹೋಗಿ ಹುಡುಕಿರುವಂತದ್ದು ಇವ್ರು ಹೋಗಿರುವಂತದ್ದು ಇವರು ಪೊಲೀಸ್ನವರು ಕಟ್ಕೊಂಡು ಹೋದಾಗ ಪೊಲೀ ಇವ್ರ ಎದ್ರೆ ಪೊಲೀಸ್ನವರು ಅದನ್ನು ಹುಡುಕಿದ್ದಾರೆ ಎರಡು ಬಾರಿಯೂ ಕೂಡ ಪೊಲೀಸ್ನವರು ಏನು ವಿಠಲ್ ಗೌಡ್ರ ಎದ್ರೆ ಅದೆಲ್ಲ ಹುಡುಕಿರುವಂತದ್ದು ಸಿಕ್ಕಿರುವಂತದ್ದು ಹಾಗಾದ್ರೆ ವಿಠಲ್ ಗೌಡ್ರನ್ನ ಯಾಕೆ ಬಿಟ್ಟು ನಮ್ಮ ಪ್ರಶ್ನೆ ಅಷ್ಟೇ ಅಲ್ಲ ಇವ ಇವತ್ತು ಹಾಗೆ ಮಾಜರ್ಗೆ ವಿಠಲ್ ಗೌಡ್ ಕೊಂಡು ಹೋಗಲ್ಲ ಅಲ್ಲಿ ಸಿಕ್ಕಿರೋ ಪಳವಳಿಗಳನ್ನ ಈಚೆ ಕಡೆಗೆ ಬಂದು ಮಾಧ್ಯಮಕ್ಕೆ ಹೇಳ್ತಾ ಇದ್ದ ಹಂಗಾಗಿ ವಿಠಲ್ ಗೌಡ್ ಬಿಟ್ಬಿಟ್ಟು ಹೋಗೋ ಅವರೇ ಏನೋ ಮಾಜರ್ ಮಾಡ್ಕೊಂಡು ಇರ್ಬೋದಾ ಅಥವಾ ಏನಾದ್ರು ತಪ್ಪು ಅವ್ರು ಬೇಕಾದನ್ನ ಬರ್ಕೊಂಡು ಇರ್ಬೋದಾ ಇವತ್ತು ಹಾಗೆ ಆಗ್ತಾ ಇದೆ ಹಾಗೆ ಅನ್ಸ್ತದೆ ನಮ್ಗೆ ಈಗ ಆಗ್ತಿರೋ ಬೆಳೆಗಳು ಬೆಳವಣಿಗೆ ನೋಡಿದ್ರೆ ಇವ್ರು ಏನ್ ಬೇಕಾದ್ರೂ ಮಾಡ್ಬೋದು ಎಸ್ ಐ ಟಿ ಏನ್ ಬೇಕಾದ್ರೂ ಮಾಡ್ಬೋದು ಯಾಕಂದ್ರೆ ವಿಠಲ್ ಗೌಡ್ರ ಕರ್ಕೊಂಡು ಹೋಗಿಲ್ಲ ಅಲ್ಲಿ ತನಿಖೆ ಅಲ್ಲ ವಿಠಲ್ ಗೌಡ್ರ ಕರ್ಕೊಂಡು ಹೋಗಲ್ಲ ಭೀಮನ್ನ ಬಂಧನ ಮಾಡೋರೆ ಮಹೇಶ್ ತಿಮ್ರೋಡಿ ಅವರನ್ನ ಸುಳ್ಕೇಸ್ ಹಾಕಿ ಬಿಟ್ಟು ಓಡಿಸ್ತಾ ಇದ್ದಾರೆ ನಿಮ್ಮಗಳಿಗೆ ಗಾಬರಿ ಇಡಿಸ್ತಾ ಇದ್ದಾರೆ ಇಡ್ಕೊಂಡು ದಿಕ್ ತಪ್ಪಿಸ್ತಾ ಇದಾರೆ ಏನಾಗ್ರಿ ಏನ ನಿಮ್ಗೆ ಕಾಂಗ್ರೆಸ್ ಸರ್ಕಾರ ನೆಟ್ಟ ಕೆಲಸ ಮಾಡ್ತಾ ಇದೆಯಾ ಮಾಡ್ತಾ ಇಲ್ವಾ ಅದ್ರ ಬಗ್ಗೆ ಏನು ಮಾತಾಡಕ್ಕೆ ಹೋಗಲ್ಲ ನಿಮ್ಮ ನಾನು ಹೇಳ್ತೀನಿ ನ್ಯಾಯಯುತವಾಗಿ ಹೋರಾಟ ಮಾಡ್ಲಿಕ್ಕೆ ನಾವು ಅದಕ್ಕೆ ಯಾವ್ದು ಅಲ್ಲ ನಾನು ಕೇಳ್ತಾ ಇರೋದು ಕಾಂಗ್ರೆಸ್ ಸರ್ಕಾರ ಕರೆಕ್ಟ್ ಕೆಲಸ ಮಾಡಿದ್ರೆ ಅಲ್ಲ ಸರ್ ಈಗ ಕಾಂಗ್ರೆಸ್ ಸರ್ಕಾರ ನೆಟ್ಟ ಕೆಲಸ ಮಾಡಿದ್ರೆ ನೀವ್ ಯಾಕೆ ಪಾಪ ಬೀದಿ ಬೀದಿ ಅಲಿಬೇಕಾಗಿತ್ತು ನನ್ನ ಸರ್ಕಾರ ಕರೆಕ್ಟ್ ಕೆಲಸ ಮಾಡಿದ್ರೆ ನೋಡಿ ಮುಖ್ಯಮಂತ್ರಿ ಅವ್ರು ಹೇಳ್ತಾರೆ ತನಿಖೆ ಆಗ್ಬೇಕಂತಾರೆ ತನಿಖೆ ಆಗ್ಬೇಕಾದ್ರೆ ಮುಂಚೆ ಡಿಕೆಶಿ ಅವ್ರು ಹೇಳ್ತಾರೆ ಷಡ್ಯಂತ್ರ ಅಂತಾರೆ ಅಂದ್ರೆ ನಾನ್ ಸ್ಪಷ್ಟವಾಗಿ ಹೇಳ್ತೀನಿ ಡಿಕೆ ಶಿವಕುಮಾರ್ ಹೇಳಿದ್ದು ಖಾಲಿ ಡಬ್ಬಾ ಇದು ಒಂದು ಖಾಲಿ ಡಬ್ಬ ಅಂತ ಹೇಳಿದ್ದು ಮಾಡಿ ಮುಗಿಸ್ತಾ ಇದ್ದಾರಲ್ಲ ಪಡ್ಲೇಬೇಕಲ್ಲ ಡಿ ಕೆ ಶಿ ಅವರು ಏನ್ ಹೇಳಿದಾರೋ ಈಗ ಅದೇ ಎಸ್ ಐ ಟಿ ಅವ್ರು ಮಾಡ್ತಾ ಇದ್ದಾರೆ ಅಲ್ಲ ಈಗ ಡಿಕೆಶಿ ಅವ್ರ ಡೈರೆಕ್ಷನ್ ಡೈರೆಕ್ಟ್ ಅಲ್ಲ ಅಲ್ಲ ಎಸ್ ಐ ಟಿ ಎಸ್ಐ ಟಿಗೆ ಡೈರೆಕ್ಟರ್ ಆಗಿರೋದು ಡಿಕೆ ಕುಮಾರ್ ಅಂತ ನೀವು ಹೇಳ್ತಾ ಇದ್ದೀರಾ

ಅವರು ಈ ಒಂದು ಹೋರಾಟಕ್ಕೆ ಶಕ್ತಿಯನ್ನು ತುಂಬಿ ದಿಕ್ಕನ್ನ ತೋರಿಸ್ತಾ ಇದಾರೆ ಈಗ ಮಹೇಶ್ ತಿಮ್ರೋಡಿ ಅವ್ರನ್ನ ಜೈಲ್ಗೆ ಹಾಕ್ಬಿಟ್ರೆ ಈ ಒಂದು ಕೇಸನ್ನ ಮುಚ್ಚಾಕೆ ಈಸಿ ಆಗುತ್ತೆ ಮಾಡ್ತಾ ಇದ್ ತಿನ್ನ ಜೈಲಿಗೆ ಹಾಕಿದ್ರೆ ಈ ರಾಜ್ಯದಲ್ಲಿ ಏನಾಗ್ಬೇಕು ಅದ್ ಆಗತ್ತೆ ನೋಡ ಮಾಡ್ಲಿ ಅವ್ರು ಮಾಡ್ಲಿ ಎಸ್ಐಟಿಗೂ ಸವಾಲ್ ಆಗ್ತೇವೆ ಸತ್ಯ ನ್ಯಾಯ ನೀತಿ ಬಿಟ್ಟು ನೀವು ಎಲ್ಲಾದ್ರೂ ಮಹೇಶ್ ಅಣ್ಣನ ತಂಟೆಗೆ ಹೋದ್ರೆ ಇದನ್ನೆಲ್ಲವನ್ನು ಬಿಟ್ಟು ಅದಕ್ಕೆ ಉತ್ತರ ಹೇಗ್ ಕೊಡ್ಬೇಕು ಕೊಡ್ತೇವೆ ಮಹೇಶ್ ತಿಮ್ರೋ ಮಹೇಶ್ ತಿಮ್ರೋಡಿ ಅವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕುವಂತ ಅರ್ಜೆನ್ಸಿ ಬಾವುಬಲಿ ಬೆಟ್ಟ ಹೋಗಕ್ಕೆ ಯಾಕಿಲ್ಲ ಎಸ್ಐ ಟಿ ಅವ್ರಿಗೆ ಅದಕ್ಕೆ ಮುಗಿಸಿ ಪ್ರಕರಣ ಅಂತೇಳಿ ಉಪಮುಖ್ಯಮಂತ್ರಿ ಅವ್ರು ಹೇಳ್ತಿದಾರಲ್ಲೇನಿಲ್ಲ ಖಾಲಿ ಅಂತ ಡಬ್ಬ ಖಾಲಿ ಮಾಡಿ ತೋರಿಸ್ತಾ ಇದ್ದಾರೆ ಅಲ್ಲ ನನಗನ್ಸಿದ್ದು ಬಿಜೆಪಿಯವ್ರ ಜೊತೆ ಸೇರ್ಕೊಂಡು ಡಿ ಕೆ ಡೈರೆಕ್ಟರ್ ಆಗಿರ್ಬೋದು ಎಸ್ಐ ಟಿ ಗೆ ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಸೇರ್ಕೊಂಡ್ರಲ್ಲ ಎಲ್ಲ ಮೂರು ಪಾರ್ಟಿಯವರು ಸೇರ್ಕೊಂಡಿದ್ದಾರೆ ಅಲ್ಲ ಬಟ್ ಅಧಿಕಾರ ಡಿ ಕೆ ಶಿವಕುಮಾರ್ ಅಲ್ವಾ ಅಲ್ಲ ಕೊನೇದಾಗಿ ಜಯಂತೋರೆ ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ ಅದಿವಾಗ ಎಲ್ಲರೂ ಮಾಡಿ ಕರ್ನಾಟಕದ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಯಾಕಂದ್ರೆ ಅವ್ರ ಅವ್ರ ಮನೆ ಮಕ್ಕಳ ತರನೇ ಈ ಒಂದು ಪ್ರಕರಣವನ್ನು ನೋಡ್ತಾ ಇದ್ರೆ ಏನ್ ಕೇಳ್ತೀರಾ ಇಷ್ಟು ದಿನ ಗ್ಯಾಂಗ್ ಅಂತ ಒಂದು ಹೆಸರಿತ್ತು ಇನ್ನೊಂದು ಕಡೆಯಿಂದ ಷಡ್ಯಂತ್ರ ಇತ್ತು ಇವಾಗ ಜನತೆ ಗೊತ್ತಾಗಿದೆ ಯಾರು ಷಡ್ಯಂತ್ರ ಮಾಡ್ತಾ ಇರೋದು ಯಾರ ಮೇಲೆ ಷಡ್ಯಂತ್ರ ಮಾಡ್ತಾ ಇರೋದು ಇವಾಗ ಗೊತ್ತಾಗಿದೆ ಜನರು ಇನ್ನೆಚ್ಚುಕೊಳ್ಬೇಕು ಇಂದು ಇವಾಗ ಆದಷ್ಟು ಬೇಗ ಒಂದು ಕರೆ ಕೊಡ್ತೀವಿ ಹೋರಾಟಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು ಅಲ್ಲ ಬೆಂಗಳೂರು ಬೆಂಗಳೂರಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟವನ್ನ ಯಾಕೆ ಕರ್ನಾಟಕದ ಜನರು ಮಾಡ್ಕೊಂಡು ಮಾಡಬಾರ್ದು ಮಾಡೋದ್ರ ಬಗ್ಗೆ ಇಡೀ ರಾಜ್ಯಾದ್ಯಂತ ಜನ ಬೆಂಗಳೂರಲ್ಲಿ ಸೇರಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡ್ಲಿಕ್ಕೆ ಚರ್ಚೆ ಆಗ್ತಾ ಇದೆ ಅದೇ ಸದ್ಯದಲ್ಲಿ ಜನ ಅದನ್ನ ಡೇಟ್ ಫಿಕ್ಸ್ ಮಾಡ್ತಾರೆ ಎಲ್ಲ ಸೇರಿ ಒಂದು ಕೂತ್ಕೊಂಡು ಹೋರಾಟ ಮಾಡೋದ್ರ ಬಗ್ಗೆ ಡೇಟ್ ಫಿಕ್ಸ್ ಮಾಡ್ತಾರೆ ಎಲ್ಲ ಜನತೆ ನಾವು ಕೇಳೋದಿಷ್ಟೇ ರಾಜ್ಯದ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ ನ್ಯಾಯಪರವಾಗಿ ಹೋರಾಟಕ್ಕೆ ಬನ್ನಿ ಅಲ್ಲ ಬರ್ತಾರೆ ಜನ ಜನ ರೆಡಿ ಇದಾರೆ ಅಲ್ಲ ಖಂಡಿತವಾಗಿ ಅವ್ರ ಹತ್ರ ಇದು ಷಡ್ಯಂತ್ರ ಯಾರು ಮಾಡ್ತಿದ್ರು ನಿಮ್ಗೆ ಅರ್ಥ ಆಗಿದೆ ಮತ್ತು ಮತ್ತು ಈ ನೋವನ್ನು ತಡ್ಕೊಳ್ಲಿಕ್ಕೆ ಆಗುದಿಲ್ಲ ಇದಕ್ಕೊಂದು ಇತ್ತೀಚೆಗೆ ಕೊಡ್ಲೇಬೇಕು ಹಾಗಾಗಿ ಒಂದು ಕರೆ ಕೊಟ್ಟಾಗ ಇಡೀ ರಾಜ್ಯದ ಜನ ಒಂದು ಬೆಂಗಳೂರಿನಲ್ಲಿ ಒಟ್ಟಾಗುವಂತ ನಾವು ಕೇಳ್ಕೊಳ್ತೇವೆ ಒಂದು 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 ಎಚ್ಚರಿಕೆ ಗಂಟೆಯನ್ನ ಸರ್ಕಾರಕ್ಕೆ ಐ ಟಿಗೆ ಕೊಡ್ಬೇಕಂತ ಅವಶ್ಯಕತೆ ಇದೆ ನಮ್ಗೆ ಇದೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಬೇಕಾಗಿದೆ ಅನ್ಸುತ್ತಾ ಜಯಂತ್ ಮಹೇಶ್ ಗಿರೀಶ್ ನಾವೆಲ್ಲ ಕೂತು ಮಾತಾಡ್ತಾ ಇದ್ದೀವಿ ನಾವು ಎಲ್ಲರೂ ಸೇರಿ ರಾಜ್ಯದ ಜನತೆ ಇವಾಗ ಒಬ್ಬೊಬ್ಬರೇ ಮಾತಾಡೋದಲ್ಲ ಎಲ್ಲರೂ ಸೇರಿ ದೊಡ್ಡ ಒಂದು ಹೋರಾಟಕ್ಕೆ ಕರೆ ಕೊಡುವ ಎಲ್ಲ ಪ್ಲಾನ್ ಬಂತು ಮಾಡ್ತಾ ಇದ್ದೀವಿ ನೋಡಿ ಸ್ನೇಹಿತರೆ ಮಹೇಶ್ ತಿಮ್ರೋಡಿ ಅವರನ್ನ ಅರೆಸ್ಟ್ ಮಾಡುವಂತ ಅರ್ಜೆನ್ಸಿ ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ ಇದೆ ಇವ್ರಿಗೆ ಅವ್ರಿಗೆ ಧರ್ಮಸ್ಥಳ ಪೊಲೀಸರು ಅದೇ ಬಂಗ್ಲೆ ಗುಡ್ಡನ ಸೀಸ್ ಮಾಡ್ರು ಅಂತಂದ್ರೆ ಆ ಕಡೆ ಕಾಲಿಕ್ಕಲ್ಲ ಏನಕ್ಕೆ ಅಂತಂದ್ರೆ ಡೈರೆಕ್ಟರ್ ಹೇಳಿಲ್ಲಂತೆ ಮೋಸ್ಟ್ಲಿ ಡಿ ಕೆ ಶಿವಕುಮಾರ್ ಡೈರೆಕ್ಟರ್ ಕೊಡ್ತಾ ಇರ್ಬೋದು ಯಾಕಂದ್ರೆ ಡೆಪ್ಯೂಟಿ ಸಿ ಎಂ ಅಲ್ವಾ ನಿನ್ನೆನೂ ಅಷ್ಟೇ ಹೈಕೋರ್ಟ್ ಅಲ್ಲಿ ಸುಳ್ಳು ಮಾಹಿತಿಯನ್ನ ಕೋರ್ಟ್ ಕೊಡ್ತಾ ಇದೆ ಸ್ವತಃ ಕೋರ್ಟ್ ಕೊಡ್ತಾ ಇದೆ ಅಂತಂದ್ರೆ ಪಾಪ ನೋಡಿ ಆ ಯಾರ ಮನೆಯ ಮಕ್ಕಳಾಗ್ಲಿ ಯಾರ ಮನೆಯ ವ್ಯಕ್ತಿಗಳಾಗಿರಲಿ ರಾತ್ರಿ ಹೊತ್ತು ಪಾಪ ಯಾ ಯಾರೋ ಮಾಡರೋ ತಪ್ಪಿಗೆ ಇವರುಗಳು ಪಾಪ ಬೀದಿ ಬೀದಿನಲ್ಲಿ ಹೋರಾಟ ಮಾಡಿಕೊಂಡು ಎಲ್ಲೋ ಮಲ್ಕೊಂಡು ಯಾರೋ ಮನೆಯಲ್ಲಿ ಕೇಳ್ಕೊಂಡು ಈ ಅವಶ್ಯಕತೆ ಇದೆ ಜಯಂತ್ ಇವ್ರ ಗಾಣಿಗ ಇದು ಮಹೇಶ್ಗಾಗಿರ್ಬೋದು ಮಹೇಶ್ ಅವ್ರ ಮನೆಗ್ ನುಗ್ತಾರೆ ನಿಮಗ್ ತಾಕತ್ತಿದ್ರೆ ಎಸ್ ಐ ಟಿ ಅವ್ರೆ ಬಾಹುಬಲಿ ಬೆಟ್ಟದಲ್ಲಿ ಬಂಗ್ಲೆ ಗುಡ್ಡಕ್ಕಿಂತ ನೂರು ಪಟ್ಟು ಹೆಚ್ಚು ಪಳವಳಿಕೆ ಇದೆ ನಿಮಗ್ ತಾಕತ್ತಿದ್ರೆ ಏನೋ ಬಾಹುಬಲಿ ಬೆಟ್ಟದಲ್ಲಿ ಹೋಗಿ ಸೀಸ್ ಮಾಡಿ ಮಾಜರ್ ಮಾಡಿ ಜನರಿಗೆ ಸತ್ಯನ ತಿಳಿಸಿ ನಿಮ್ ರೀತಿ ಸೀಕ್ರೆಟ್ ಆಗಿ ಆಟ ಅದಕ್ಕೆ ನಮ್ಮ ಮನೆಗೆ ಬಂದ್ರು ಅದಕ್ಕೋಸ್ಕರ ತೋರಿಸ್ಬೇಕು ಅಂತಾನೆ ಲೈವ್ ಮಾಡಿದೀವಿ ಕಾರಣ ಯಾಕೆ ಅಂತಂದ್ರೆ ರಾಜ್ಯದ ಜನತೆ ಜೊತೆ ನಾವು ಪಾರದರ್ಶಕತೆ ಮೈಂಟೈನ್ ಮಾಡಿದೀವಿ ನಾವ್ ಯಾವ್ದು ಸುಳ್ಳನ್ನ ಹೇಳಲ್ಲ ರಾಜ್ಯದ ಜನತೆ ಗೊತ್ತಾಗಬೇಕು ಸರ್ಕಾರಗೂ ಗೊತ್ತಾಗಬೇಕು ಎಸ್ ಐ ಡಿಗೂ ಗೊತ್ತಾಗಬೇಕು ಧರ್ಮಸ್ಥಳದಿಂದ ಹುಡುಕ ಬಂದವ್ರಿಗೆ ಏನ್ ಬೇಕಾಗಿದೆ ಇವ್ರಿಗೆ ಆಗಿರೋ ಅನ್ಯಾಯಕ್ಕೆ ಬೀದಿ ಬೀದಿ ಏನೋ ಜಿಲ್ಲೆ ಜಿಲ್ಲೆ ಸುತ್ತಿ ನ್ಯಾಯ ಕೇಳುವಂತ ಪರಿಸ್ಥಿತಿ ಅವ್ರು ಬಂದಿದೆ ಡೆಫಿನೆಟ್ಲಿ ನಾವೆಲ್ಲ ಜೊತೆಲಿಡ್ತೀವಿ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ ಜಯಂತವ್ರಿಗೆ ಗಣಿಗೆ ಅವ್ರಿಗಿಬ್ಬರಿಗೂ ಹೇಳಿದ್ದೀನಿ ಡೆಫಿನೆಟ್ಲಿ ಸತ್ಯ ಹೊರಗಡೆ ಬರಲೇಬೇಕು ಪರವಾಗಿಲ್ಲ ಸರ್ಕಾರ ಯಾರ ಜೊತೆ ಬೇಕಾರ ನಿಂತ್ಕೊಳ್ಳಿ ಒಂದಂತೂ ನಿಜ ಸತ್ಯಕ್ಕೆ ಲೇಟ್ ಆದ್ರೂ ಪರವಾಗಿಲ್ಲ ಅಂತೂ ಆಗಿ ಆಗುತ್ತೆ ಅಂತ ಹೇಳುತ್ತಾ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ